ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 10/6/2024 ಸೋಮವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ? Okay, first of all first ಏನ್ ಮಾಡೋಣ, ವೀಕ್ಲಿ ಆಂಗಲ್ ಇಂದ ನೋಡೋಣ ಮಾರ್ಕೆಟ್ ನಲ್ಲಿ ಏನೇನ್ ರೀತಿ ಅಪ್ಸ್ ಅಂಡ್ ಡೌನ್ಸ್ ಆಗಿದೆ ಅಂತೇಳಿ. ಸಿ, ಈ ವಾರ ಕಂಪ್ಲೀಟ್ಲಿ ಏನಾಗಿತ್ತು, ಮಾರ್ಕೆಟ್ ನಲ್ಲಿ ಎಲೆಕ್ಷನ್ ರಿಸಲ್ಟ್ಸ್ ಹವಾ ಇತ್ತು, ಅಪ್ಸ್ ಅಂಡ್ ಡೌನ್ ಸಿಕ್ಕಾಪಟ್ಟೆ ಆದ, ಎಷ್ಟು ಬಿದ್ದಿದೆ ಅದಕ್ಕಿಂತ ಜಾಸ್ತಿ ರಿಕವರಿ ಆಗಿ ತೋರಿಸಿದಾನೆ. ಸೊ ಎನಿವೇ ಮಾರ್ಕೆಟ್ ನಲ್ಲಿ ಒಂದೇನಾಗಿದೆ, ಒಂದು ಸ್ಟಾಬಿಲಿಟಿ ಅಂತೂ ಬಂದಿದೆ ಅಂತ ಕಾಣಿಸ್ತದೆ. ಸೊ ವೀಕ್ಲಿ ಆಂಗಲ್ ಇಂದ ಮಾರ್ಕೆಟ್ ನಲ್ಲಿ ನಿಫ್ಟಿ ಒಳಗಡೆ ಯಾವ ಕಾಣ್ತದೆ ನೋಡ್ಕೊಳ್ಳಿ ಸರ್. ಕಂಪ್ಲೀಟ್ಲಿ ಮಾರ್ಕೆಟ್ ರಿಕವರಿ ಆಗಿರುವ ಮೋಡ್ ಕಾಣ್ತಾ ಇದೆ. It's was very very huge wick, ಅಂದ್ರೆ ಬಹಳ ದೊಡ್ಡ ನೆರಳಾಗಿದೆ ಕೆಳಗಡೆ. ಮೇಲ್ಗಡೆ ಒಂದ್ ಸ್ವಲ್ಪ ಸ್ವಲ್ಪ ಏನಾಗಿದೆ, ಸೆಲ್ಲಿಂಗ್ ಕ್ಯಾಂಡಲ್ ಅಂದ್ರೆ ಬಾಡಿ ಉಳಿದಿದೆ. ಓಕೆ, ಇನ್ನೊಂದು ಆಂಗಲ್ ಏನ್ ಮಾಡ್ತೀನಿ, ನಾನು ವೀಕ್ಲಿ ಆಂಗಲ್ ಪ್ರಕಾರ ಕೂಡ ಒಂದು ಸಪೋರ್ಟ್ ರೆಸಿಸ್ಟೆನ್ಸ್ ಗಳ ಮಾರ್ಕ್ ಮಾಡ್ಕೋತೀನಿ. This is very much important support, okay, and much important resistance on the upper side. ಇದನ್ನ ನಾನು ಡ್ರಾ ಮಾಡಿ ಇಟ್ಕೋತೀನಿ. ಸೊ ಒಂದಂತೂ ಗೊತ್ತಾಗ್ತದೆ ಮಾರ್ಕೆಟ್ ನಲ್ಲಿ ಮೇಜರ್ ರೆಸಿಸ್ಟೆನ್ಸ್ ಎಲ್ಲಿದೆ, ಮೇಜರ್ ಸಪೋರ್ಟ್ ಎಲ್ಲಿದೆ ಅಂತ ಯೂಸಿಂಗ್ the weekly angle ಅಲ್ಲಿ ನೀವು ಡ್ರಾ ಮಾಡ್ತೀರಿ. ನೆಕ್ಸ್ಟ್ ಏನ್ ಮಾಡ್ತೀರಿ, ಡೇ ಆಂಗಲ್ ಪ್ರಕಾರ ಬರ್ತೀರಿ, ಮಾರ್ಕೆಟ್ ನಲ್ಲಿ ನೋಡ್ಕೋತೀರಿ ಸರ್ ಈ ಲೆವೆಲ್ಗಳು ಯಾವ ರೀತಿ ವರ್ಕ್ ಆಗಿದೆ. Let's adjust this one, adjust ಮಾಡೋಣ. ಫೈನ್. ಸದ್ಯದ ಮಟ್ಟಿಗೆ ಅಂತೂ ಮಾರ್ಕ್ ಎಕ್ಸಾಕ್ಟ್ಲಿ ಏನ್ ನಾವು ರೆಸಿಸ್ಟೆನ್ಸ್ ಟ್ರೆಂಡ್ ಲೈನ್ ಡ್ರಾ ಮಾಡಿದೀವಲ್ಲ ಅಪ್ಪರ್ ನಲ್ಲಿ, ಆ ಜಾಗಕ್ಕೆ ಎಕ್ಸಾಕ್ಟ್ಲಿ ನಿಂತ್ಕೊಂಡಿದೆ. ಯಾವ್ದಪ್ಪ ಲೆವೆಲ್, 23,290 ಅಥವಾ 300 ಹತ್ರ ಹತ್ರ ನಿಂತ್ಕೊಂಡಿದೆ. ಸೊ ಇಂಪಾರ್ಟೆಂಟ್ ಅದನ್ನು ಗೊತ್ತಾಯ್ತು ಸರ್. ಮೊನ್ನೆ ಇನ್ನೊಂದು ಏನಾಯ್ತು ಸರ್, ಮಾರ್ಕೆಟ್ ಮೊಮೆಂಟಮ್ ಆಗ್ಲಿಕ್ಕೆ ಕಾರಣ ಏನಿದೆ sir? Obviously RBI repo rate ಬಂತು, ಅನ್ಚೇಂಜ್ ಬಂತು, ಆದ್ರೂ ಕೂಡ ಮಾರ್ಕೆಟ್ ಮೊಮೆಂಟಮ್ ಆಯ್ತಾ? ನೋ ಸರ್, ಇದು ಆಕ್ಚುಲಿ NDA 3.0 ಬಗ್ಗೆ ಒಂದು ಪಾಸಿಟಿವ್ ಸೆಂಟಿಮೆಂಟ್ ಬಂದಿರೋದ್ರಿಂದ market one side momentums continuously ಕೊಟ್ಟ. ಸೊ ಈಗ ಸ್ಮಾಲರ್ ಟೈಮ್ ಫ್ರೇಮ್ ಅಲ್ಲಿ ನಾವು ಬಂದ್ಬಿಟ್ಟು ಏನ್ ಮಾಡಿದ್ದೀನಪ್ಪ ಅಂದ್ರೆ 1 ಅವರ್ ನಲ್ಲಿ ಸ್ಪೆಷಲಿ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡ್ಕೋತೀನಿ. So earlier all time high ಸಮೀಪ ಇದ್ದದ್ದು ಯಾವ್ದಪ್ಪ ಅಂದ್ರೆ ಇದು ನಮ್ಮ earlier all time high. So ಇದನ್ನ ನಾನು ಏನ್ ಮಾಡ್ತೀನಿ, ಬ್ರೇಕ್ ಆಗಿರೋದ್ರಿಂದ ಇದು ನಮ್ಮ ಸಪೋರ್ಟ್ ತರ ಕೆಲಸ ಮಾಡ್ತಾ ಇದೆ. ಯಾವ್ದು level sir? 23,000 level. Okay, 23,000 level is be major support on the down line. ಮತ್ತು ಅಪ್ಪರ್ ನಲ್ಲಿ ಇರುವ ಮೇಜರ್ ರೆಸಿಸ್ಟೆನ್ಸ್ ಯಾವ್ದಪ್ಪ ಅಂದ್ರೆ ಸದ್ಯದ ಮಟ್ಟಿಗೆ 23,327 ಆಸ್ಪಾಸ್ ಇದೆ. ಅದಕ್ಕೆ ಏನ್ ಮಾಡ್ತೀನಿ, ಸ್ಮಾಲ್ ಒಂದು ಹಾರಿಜೆಂಟಲ್ ರೇ ಹಾಕಿ ಇಟ್ಕೊಳ್ತೀನಿ. ಸೊ ಫ್ಯೂಚರ್ ಅಥವಾ ನಾಳೆ ಏನಾಗ್ಬೋದು ಅನ್ನೋದ್ ಮೇಲೆ ಡಿಸಿಷನ್ ತಗೊಳ್ಳಿಕ್ಕೆ ಈಸಿ ಆಗ್ತದೆ. ಸೊ ಈಗ ಪ್ಲಾನ್ ಮಾಡೋಣ, ಟ್ರೇಡ್ ಎಲ್ಲೆಲ್ಲಿ ತಗೊಳ್ತೀರಿ. So number 1 point, in case market ನಿಮಗೆ ಬೈ ಮಿಸ್ಟೇಕ್ನು 267 ಪಾಯಿಂಟ್ಸ್ ಏನು ಅಪ್ಸ್ ಇದಾನಲ್ಲ ಸರ್, 223,000 ಇಂದ ಬೈ ಮಿಸ್ಟೇಕ್ 23,000 ಹತ್ರ ಸಿಕ್ಕರೆ this is a buying opportunity, not for a selling ಅಂತ ತಿಳ್ಕೊಳ್ಳಿ. Because earlier level ನ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿ ಮಾಡಿ ಹೋಗಿದಾನಪ್ಪ ಅಂದ್ರೆ and this is gonna be a major support ಅಂತ ತಿಳ್ಕೊತೀರಿ. ಯಾಕೆ ಇನ್ನೊಂದು ಆಂಗಲ್ ಅಲ್ಲಿ ಥಿಂಕ್ ಮಾಡಿ ಸರ್. ನೀವೇನ್ ಮಾಡ್ತೀರಾ ಅಂದ್ರೆ ಇದು ನಮ್ಮ ಟರ್ನಿಂಗ್ ಪಾಯಿಂಟ್ ಮಾರ್ಕೆಟ್ ನಲ್ಲಿ ಅಂಡ್ ಮಾರ್ಕೆಟ್ ಇದೊಂದು ಟರ್ನಿಂಗ್ ಪಾಯಿಂಟ್ ಅಂತ ತಿಳ್ಕೊಂಡು ನೀವೇನ್ ಮಾಡ್ತೀರಿ, ಫಿಬೋನಸಿ ಯೂಸ್ ಮಾಡ್ತೀರಿ. ನಂಬರ್ 1, ಇಲ್ಲಿಂದ ಇಲ್ಲಿವರೆಗೂ ಫಿಬೋನಸಿ ಹಾಕೊಂಡ್ರೆ ಏನ್ ಗೊತ್ತಾಗುತ್ತೆ, ಮೇಜರ್ ಲೆವೆಲ್ ಆಫ್ ಸಪೋರ್ಟ್ ಇಲ್ಲಿ 38.2 ಸಿಗ್ತಾ ಇದೆ. ಓಕೆ, 38.2 ಫಿಬೋನಸಿ ಸಪೋರ್ಟ್ ಸಿಗ್ತಾ ಇದೆ. ಅದ್ರ ಜೊತೆಗೆ ಅರ್ಲಿ ರೆಸಿಸ್ಟೆನ್ಸ್ ಆಗಿದ್ದನ್ನ ಸಪೋರ್ಟ್ ಅನ್ನು ಟ್ರೀಟ್ ಮಾಡಿದ್ದನ್ನ, ಬ್ರೇಕ್ ಡೌನ್ ಆಗಿದ್ದನ್ನ ಮತ್ತೆ ಸಪೋರ್ಟ್ ಆಗಿ ಕ್ಲೇಮ್ ಮಾಡಿದ್ರಿಂದ 23,000 ಮೇಜರ್ ಸಪೋರ್ಟ್ ಆಗಿ ಪ್ಲೇ ಆಗುತ್ತೆ. And in case gap down open ಆದ್ರೂ ಕೂಡ ನೀವೇನ್ ಮಾಡ್ತೀರಿ, ಈ ಜಾಗದಲ್ಲಿ ಟ್ರೇಡ್ ತಗೊಳ್ಳಿಕ್ಕೆ ಪ್ರಯತ್ನ ಪಡ್ತೀರಿ. ಓಕೆ, ಯಾಕಂತ ಗೊತ್ತಾಯ್ತು ಸರ್ 28.2 ಯಾಕಂತೇಳಿ, ಅದ್ರ ಜೊತೆಗೆ ಸಪೋರ್ಟ್ ಕೂಡ ಮೇಜರ್ ಇಲ್ಲಿ ಇದೆ. ಓಕೆ ಸರ್, ಈಗ ಹಂಗಲ್ಲ ಸರ್, ಮಾರ್ಕೆಟ್ ನಲ್ಲಿ ಫ್ಲಾಟ್ ಓಪನ್ ಆಗಿದ್ದಾನೆ ಅರೌಂಡ್ 23,250 ಅಥವಾ 23,200 ಆಸ್ಪಾಸ್ ಓಪನ್ ಆಗಿದೆ ಅಂದ್ರೆ ಮೇಜರ್ಲಿ ಮಾರ್ಕೆಟ್ ಈ ರೆಸಿಸ್ಟೆನ್ಸ್ ನ ಅಬ್ಸರ್ವ್ ಮಾಡ್ತಾ ಇದೆ ಸದ್ಯದ ಮಟ್ಟಿಗೆ. ಅಂಡ್ ಕೆಳಗಡೆ ಕೂಡ ಹ್ಯೂಜ್ ಬೈಯಿಂಗ್ ಆಗಿರೋದ್ರಿಂದ ಇದ್ರ ಇನ್ ಕೇಸ್ ಇದ್ರ ನಡುವೆ ಇದ್ರೆ ನಿಮ್ಮ ಟ್ರೇಡ್ಗಳು ಆಲ್ಮೋಸ್ಟ್ ನೋ ಟ್ರೇಡ್ ಝೋನ್ ಆಗಿ ಮಾಡಿಟ್ಕೊಳ್ತೀರಿ. ಇಲ್ಲ ಅಂದ್ರೆ ಏನ್ ಮಾಡ್ತೀರಿ ಸರ್, ಇದಕ್ಕೆ ಸ್ಟ್ರಾಡಲ್ ಅಥವಾ ಸ್ಟ್ರಾಂಗಲ್ ಗಳನ್ನ ಅಪ್ಲೈ ಮಾಡ್ತೀರಿ. ಅಂದ್ರೆ ಔಟ್ ಆಫ್ ಮನಿ ಕಾಲ್ ಮತ್ತೆ ಪುಟ್ ಸೆಲ್ ಮಾಡಿದ್ರೆ ಸ್ಟ್ರಾಂಗಲ್ ಆಗುತ್ತೆ, ಅಟ್ the money ಕಾಲ್ ಮತ್ತೆ ಪುಟ್ ಸೆಲ್ ಮಾಡಿದ್ರೆ ಸ್ಟ್ರಾಡಲ್ ಆಗ್ತದೆ. ಈ ರೀತಿ ಮಾಡಬಹುದಾ? ಓಕೆ. ಇಲ್ಲ ಮಾರ್ಕೆಟ್ ನಲ್ಲಿ ಆ ರೀತಿ ಗತಿ ಇಲ್ಲ ಸರ್. ಆಬ್ವಿಯಸ್ಲಿ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆದ್ರೂ ಕೂಡ ಬ್ರೇಕ್ಔಟ್ ಮಾಡಿದಾನಪ್ಪ 23,300 ಆಸ್ಪಾಸ್ ಅದು. ಓಕೆ, ಅಂದ್ರೆ 23,350 ಅಂತ ತಗೊಳ್ಳಿ ಸರ್. ಹೈಯರ್ ಲೋ ಮಾಡಿದಾನೆ, ಆಲ್ ಟೈಮ್ ಹೈ ಬ್ರೇಕ್ ಆಗ್ತಿದ್ದಾನೆ, ಮತ್ತೊಂದು ಮೊಮೆಂಟಮ್ ನಡೀತಾ ಇದೆ, 23,500 ಹತ್ರ ಹತ್ರ ಹೋಗಬಹುದು ಅನ್ನುವ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಅಂಡ್ ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ. ಓಕೆ, ಇನ್ನೊಂದು ಥಿಂಕ್ ಮಾಡೋಣ. As of in case market ನಲ್ಲಿ ಹ್ಯೂಜ್ ಗ್ಯಾಪ್ ಅಪ್ ಆದ ಅಂತ ತಿಳ್ಕೊಳ್ಳಿ, ಅರೌಂಡ್ 23,500 ಓಪನ್ ಆದ. ಸೊ ಯೂಶಲಿ ಏನಾಗುತ್ತೆ, ಸಿ ಮಾರ್ಕೆಟ್ ನಲ್ಲಿ ಕಂಟಿನ್ಯೂಸ್ಲಿ ಬೈಯಿಂಗ್ ಮೊಮೆಂಟಮ್ ಬಂದಿರೋದ್ರಿಂದ the market ನಲ್ಲಿ ಇಲ್ಲಿ ದೊಡ್ಡ ರೆಡ್ ಕ್ಯಾಂಡಲ್ ಆಗ್ಬಹುದು, ಮಾರ್ಕೆಟ್ ಇಲ್ಲಿ ಬಂದು ರೀಟೆಸ್ಟ್ ಮಾಡಬಹುದು. ಒಂದು ಈ ರೀತಿ ಮೇಲ್ಗಡೆ ಹೋಗ್ತದೆ, ಇಲ್ಲ second way of thinking that market ಇದನ್ನ ಗ್ಯಾಪ್ ಅನ್ನು ಕೂಡ ಬ್ರೇಕ್ ಡೌನ್ ಮಾಡ್ಬಿಟ್ಟು ಸ್ಲೋಲಿ ಕೆಳಗಡೆ ಬಂದು 23,000 ಹತ್ರ ಹತ್ರ ಕ್ಲೋಸ್ ಮಾಡಬಹುದು. Because all time ಹತ್ರ ಹತ್ರದಾಗ most of time market sell off ಆಗಿರೋದು ನಾವು ಕಂಡಿದೀವಿ. ಸೊ ಇಲ್ಲ ಸರ್, ಮಾರ್ಕೆಟ್ ನಲ್ಲಿ ಹ್ಯೂಜ್ ಗ್ಯಾಪ್ ಡೌನ್ ಅಂತಂದ್ರೆ this is a buying location ಅಂತ ಆಲ್ರೆಡಿ ಡಿಸ್ಕಷನ್ ಮಾಡಿದ್ವಿ. Yes, in case market 23,000 break down ಆಗ್ತಿದೆ ಅಂದ್ರೆ ನೀವೇನ್ ಎಕ್ಸ್ಪೆಕ್ಟೇಷನ್ ಮಾಡಬೇಕು ಸರ್? ಹ್ಯೂಜ್ ಸೆಲ್ಲಿಂಗ್ ಮೊಮೆಂಟಮ್ ಮಾಡೋದು ಲಾಜಿಕ್ ಇಲ್ಲ. Because ಇಲ್ಲಿ ನಮಗೆ ಕಾಣ್ತಿರೋ ಸರ್ ಬೈಯಿಂಗ್ ಹ್ಯೂಜ್ ಆಗಿದೆ, ಸೆಲ್ಲಿಂಗ್ ಇಲ್ಲಿ ಇನ್ ಕೇಸ್ ಆಗ್ತಾ ಇದ್ರೆ ಬೈಯರ್ಸು ಸೆಲ್ಲರ್ಸು ಫೈಟ್ ಆಗಿ ಮಾರ್ಕೆಟ್ ನಡುವೆ ಅಥವಾ ಸೈಡ್ ವೇ ಆಗೋ ಚಾನ್ಸಸ್ ಹೆವಿ ಇದೆ ಅಥವಾ ಕಾಂಟ್ರಾಕ್ಷನ್ ಆಗುತ್ತೆ. ಅದಕ್ಕೆ ಏನಂತೀವಿ ನಾವು ಸೈಡ್ ವೇಸ್ ನೆಗೆಟಿವ್ ಅಂತೀವಿ. ಇಲ್ಲಿ ಪೊಸಿಷನ್ ಸೈಸಿಂಗ್ ಜಾಸ್ತಿ ಮಾಡ್ಲಿಕ್ಕೆ ಕೂಡ ಪ್ರಾಬ್ಲಮ್ ಆಗುತ್ತೆ. ಸೊ ಪೊಸಿಷನ್ ಸೈಸಿಂಗ್ ಜಾಸ್ತಿ ಮಾಡ್ಬೋದು ಅಂದ್ರೆ ಯಾವುದು? ಇಲ್ಲ, ಈ ಜಾಗ ಪೊಸಿಷನ್ ಸೈಸಿಂಗ್ ಜಾಸ್ತಿ ಮಾಡಬಹುದು. ಓಕೆ, ಇಲ್ಲ ಈ ಬ್ರೇಕ್ಔಟ್ ಆಗಿ ಪೊಸಿಷನ್ ಸೈಸಿಂಗ್ ಜಾಸ್ತಿ ಮಾಡಬಹುದು. ಓಕೆ, ಸೈನ್ ಫೈನ್. ಇಲ್ಲ ಮಾರ್ಕೆಟ್ ನಲ್ಲಿ ಇಲ್ಲಿ ಏನಾಗಿದ್ರು ಮಾರ್ಕೆಟ್ ರಿಜೆಕ್ಷನ್ ಫೇಸ್ ಮಾಡೋದೆಲ್ಲ ಸ್ವಲ್ಪ ಡಿಪ್ ಮಾಡಿ ವಾಪಸ್ ರೀಅಟೆಂಪ್ಟ್ ಮಾಡಿ ಈ ರೀತಿ ಕೆಳಗಡೆ ಬರ್ಬೋದು, ಎಂ ಪ್ಯಾಟರ್ನ್ ಮಾಡಿ. ಸೊ ಇಲ್ಲಿ ಕೂಡ ಪೊಸಿಷನ್ ಸೈಸಿಂಗ್ ಮಾಡ್ಬೋದು. ಸೊ ಎಲ್ಲೆಲ್ಲಿ ಪೊಸಿಷನ್ ಸೈಸಿಂಗ್ ಜಾಸ್ತಿ ಮಾಡ್ಬೋದು ಅಂತ ಡಿಸ್ಕಷನ್ ಮಾಡಿ ಕೂಡ ಮಾಡಿದ್ವಿ, ಎಲ್ಲಿ ಟ್ರೇಡ್ ಮಾಡ್ಬೋದು ಅಂತ ಕೂಡ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದ್ವಿ. Okay, next go to the option chain. Option chain ಪ್ರಕಾರ ನಮಗೆ ಈ 13 ಜೂನ್ಗೆ ಅದು ಯಾವ ರೀತಿ ರೆಸಿಸ್ಟೆನ್ಸ್ಗಳು ಪ್ಲೇ ಆಗುತ್ತೆ using the open interest. So as of now 23,000 carries a highest open interest. ಎಷ್ಟು ಸರ್? ಅರ್ಧ ಕೋಟಿ, 58 ಲಕ್ಷ ಜನ. ಓಕೆ, ಏನ್ ಮಾಡ್ತಾರೆ? ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. And as per the technical line, Fibonacci level line and support ಪ್ರಕಾರ 23,000 is a major support ಇದೆ. ನಾಳೆ ಇನ್ ಕೇಸ್ ಅಥವಾ ನೀವು ಈ ಜಾಗದಲ್ಲಿ ಸಿಗ್ತಾ ಇದ್ರೆ it's a best location for buying ಅಂತ ತಿಳ್ಕೊಳ್ತೀರಿ with small SL. Okay, out of money ಒಳಗೆ ಥಿಂಕ್ ಮಾಡಿದ್ರೆ ನೆಕ್ಸ್ಟ್ 23,200 ಮಾತ್ರ ಹತ್ರದಲ್ಲಿ ಒಂದು 25 ಲಕ್ಷ ಇದೆ. So comparatively market in break down ಆದ್ರೆ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಸಿಗೋದು 23,000. Yes, in case out of money ಒಳಗೆ ಥಿಂಕ್ ಮಾಡಿದ್ರೆ 23,300 ಆದ್ಮೇಲೆ ಎಷ್ಟಿದೆ ಸರ್? 22 ಲಕ್ಷ, 23 ಲಕ್ಷ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಸೊ ಇನ್ ಕೇಸ್ ಮಾರ್ಕೆಟ್ ಇದನ್ನ ದಾಟಿದ್ರೆ, ಓಕೆ, 23,300 ದಾಟಿದ್ರೆ 23,400 round number psychology and 23,500 42 lakh almost call writing ಇದೆ. So highest possibility market in case 23,350 ಅನ್ನೋದು ದಾಟ್ತಿದ್ದಾನಪ್ಪ ಆಲ್ ಟೈಮ್ ಅಂದ್ರೆ 23,500 all time high ಅಥವಾ ನಿಮಗೆ ಹೈಯೆಸ್ಟ್ OI data ಇರೋ ಜಾಗದಲ್ಲಿ ಬಂದು ನಿಂತ್ಕೋ ಚಾನ್ಸಸ್ ಹೆವಿ ಇದೆ. ಅಂಡ್ ಟಾರ್ಗೆಟ್ ಕೂಡ ನಾವು ಇದೇ ರೀತಿ ಸೆಟ್ ಮಾಡ್ಕೊಂಡಿದೀವಿ, because ನಾವು ಮೇಲ್ಗಡೆ ಇರುವ ರೆಸಿಸ್ಟೆನ್ಸ್ ಗಳನ್ನ ಕಂಡುಹಿಡಿದೆ ಯೂಸಿಂಗ್ the OI data ನಾವು ರೆಸಿಸ್ಟೆನ್ಸ್ ಅಥವಾ ಸಪೋರ್ಟ್ ನಾವು ಕಂಡುಹಿಡ್ಕೋಬಹುದು. ಓಕೆ, ಈ ರೀತಿ ನೀವು OI data ಕೂಡ ಓದಿ ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀರಿ. Let us go to bank Nifty. Okay, bank Nifty ನೋಡ್ಕೊಳ್ಳಿ ಸರ್, ಮಾರ್ಕೆಟ್ ನಲ್ಲಿ ಯಾವ ರೀತಿ ಮೊಮೆಂಟಮ್ ಆಗಿದೆ ಈ ವಾರ. ಸೊ ಈ ವಾರದ ಪ್ರಕಾರ ಏನಾಗಿದೆ ಸರ್, ಮಾರ್ಕೆಟ್ ನಲ್ಲಿ ಕಂಪ್ಲೀಟ್ಲಿ ರಿಕವರಿ ತನ ಕಾಣ್ತಿದ್ದಾನೆ. ಸೊ ಈ ಎಲ್ಲ ಈ ವೀಕ್ ಎಲ್ಲ ಸ್ವಲ್ಪ ಸ್ವಲ್ಪ ಡಿಸ್ಕೌಂಟ್ ಅಲ್ಲಿ ತಗೊಂಡ್ರೆ ಮಾರ್ಕೆಟ್ ನಲ್ಲಿ ಏನೂ ಆಗಿಲ್ಲ ಅಂತ ತಿಳ್ಕೊಂಡ್ರೆ this is intact ಇದೆ, ಅಪ್ಸೈಡ್ ಇಂಟ್ಯಾಕ್ಟ್ ಇದೆ. ಅದ್ರ ಜೊತೆಗೆ ಮೇಜರ್ ರೆಸಿಸ್ಟೆನ್ಸ್ ಲೈನ್ ಮಾರ್ಕೆಟ್ ಏನಾಗಿತ್ತು, ಬ್ರೇಕ್ಔಟ್ ಆಗಿದಲ್ಲ, ಅದ್ರ ಮೇಲೆಗಡೆನೆ ಎತ್ಕೊಂಡಿದ್ದಾನೆ. ಸೊ ಹೋದ ವಾರ, ಅಚ್ಚಿ ವಾರ ಅಥವಾ 4-5 ವಾರಕ್ಕಿಂತ ಮೇಲೆಗಡೆನೆ ಎತ್ಕೊಂಡಿದ್ದಾನೆ. ಸೊ ಆಬ್ವಿಯಸ್ಲಿ ಮಾರ್ಕೆಟ್ ನಲ್ಲಿ ಇನ್ನೂ ಪಾಸಿಟಿವ್ ಸೆಂಟಿಮೆಂಟ್ ಇದೆ. ಸೊ ವೀಕ್ಲಿ ಆಂಗಲ್ ಪ್ರಕಾರ, ಡೇ ಆಂಗಲ್ ಪ್ರಕಾರ ನೋಡ್ಕೊಳ್ಳಿ sir. Yup, so day angle ಪ್ರಕಾರ ಏನಾಗಿದೆ ಸರ್, ಇದು huge volatility on the 4 June and after that market ಏನಾಗಿದೆ ಮತ್ತೆ ಕಂಟಿನ್ಯೂ ಪಾಸಿಟಿವ್ ಆಗಿರೋದ್ರಿಂದ almost 60% of this candle, so 80% of this candle ಏನಾಗಿದೆ, ರೆಡ್ ಕ್ಯಾಂಡಲ್ ನ ನುಂಗಾಕಿರೋದ್ರಿಂದ ಸೊ ಮಾರ್ಕೆಟ್ ನಲ್ಲಿ ಬುಲಿಶ್ ಕಂಟಿನ್ಯೂಷನ್ ಆಗೋ ಚಾನ್ಸಸ್ ಹೆವಿ ಇದೆ. Because one of the angle ಅಲ್ಲಿ ಥಿಂಕ್ ಮಾಡಿದ್ರೆ ಸರ್, ಇನ್ ಕೇಸ್ ಇವೆಲ್ಲವನ್ನು ಗ್ರೀನ್ ಕ್ಯಾಂಡಲ್ ಅಂತ ಥಿಂಕ್ ಮಾಡಿದ್ರೆ this is called be a bullish harami pattern ಅಂತ ಕೂಡ ಥಿಂಕ್ ಮಾಡಬಹುದು. Why not? Okay sir, in case ಏನಾದ್ರು ನಾನು ಏನಾದ್ರು ಟ್ರೇಡ್ ಮಾಡ್ಬೇಕಂದ್ರೆ ಏನ್ ಮಾಡ್ತೀನಿ, ಮೂವಿಂಗ್ ಎವರೇಜ್ ಸ್ವಿಚ್ ಮಾಡಿ ಟ್ರೈ ಮಾಡ್ತೀವಿ. ಇನ್ ಕೇಸ್ ಅದು ಸಮೀಪ ಇದ್ರೆ ಟ್ರೇಡ್ ಮಾಡ್ಲಿಕ್ಕೆ ಈಸಿ ಆಗ್ತದೆ, ದೂರ ಇದೆ ಪ್ರಾಬ್ಲಮ್ ಇಲ್ಲ. ಸೊ ಎನಿವೇ ನಾನು ಏನ್ ಮಾಡ್ತೀನಿ, ಈಗ 1 ಅವರ್ ಕೂಡ ಸ್ವಿಚ್ ಮಾಡಿ ನೋಡ್ತೀನಿ, because major support ರೆಸಿಸ್ಟೆನ್ಸ್ಗಳು ಎಲ್ಲೆಲ್ಲಿದೆ. ಸೊ ನಾಳೆ ನಾನು ಪೊಸಿಷನ್ ತಗೊಳ್ಳುವಾಗ ಯಾವ್ಯಾವ ರೀತಿ ಥಿಂಕ್ ಮಾಡಬೇಕು. ಸಿ, ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಪ್ರಕಾರ ಮಾರ್ಕೆಟ್ ನಿಂತಿರುವ ಜಾಗ, see this is very important resistance level.
ಯಾವ್ದು ಸರ್ ಇದು? 50,000 ಲೆವೆಲ್. ಯಾಕೆ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಇದೆ? ಸೊ ಮಾರ್ಕೆಟ್ ಇಲ್ಲಿ ಕಂಪ್ಲೀಟ್ಲಿ ರಿವರ್ಸಲ್ ಆಗಿದೆ, ಗ್ರೀನ್ ಇದ್ದಿದ್ದು ಕಂಪ್ಲೀಟ್ ರೆಡ್ ಆಗಿದೆ ಅಂದ್ರೆ ಆಬ್ವಿಯಸ್ಲಿ ಸೆಲ್ಲರ್ ಇದ್ದಾರೆ. Fine, super. Market ಏನಾಗಿದೆ ಸರ್, ಮೊನ್ನೆ ಇದರಿಂದ ಕಂಪ್ಲೀಟ್ಲಿ ಬ್ರೇಕ್ ಡೌನ್ ಆಗಿರೋದ್ರಿಂದ ಈ ಜಾಗದಲ್ಲಿ ಸೆಲ್ಲರ್ ಇದ್ದಾರೆ. ಮಾರ್ಕೆಟ್ ಮತ್ತೆ ಶುಕ್ರವಾರ ದಿನ ಏನಾಗಿದೆ, ಕಂಪ್ಲೀಟ್ಲಿ ಮಾರ್ಕೆಟ್ ಇಲ್ಲಿ ನಿಂತ್ಕೊಂಡಿದೆ ಅಂದ್ರೆ ಎಸ್ ಸರ್ ಇಲ್ಲಿ ಸೆಲ್ಲರ್ ಇದ್ದಾರೆ. ಸೊ ಕನ್ಫರ್ಮ್ ಏನಾಗಿದೆ ಸರ್, ಮಾರ್ಕೆಟ್ ನಲ್ಲಿ 50,000 ಆಸ್ಪಾಸ್ಗೆ ಹ್ಯೂಜ್ ಸೆಲ್ಲರ್ಸ್ ಇದ್ದಾರೆ ಅಂತ ಗೊತ್ತಾಗ್ತದೆ. ಸೊ ನಮ್ಮ ಪ್ಲಾನ್ ಆಫ್ ಆಕ್ಷನ್ ಏನಾಗುತ್ತೆ, ಸ್ಮಾಲ್ ಟೈಮ್ ಫ್ರೇಮ್ ಬರೋಣ. ಸೊ 15 ಮಿನಿಟ್ಸ್ ಬರೋಣ. ಇಲ್ಲಿ 15 ಮಿನಿಟ್ಸ್ ಬಂದ್ಬಿಟ್ರೆ ಮಾರ್ಕೆಟ್ ನೋಡಿ ಸರ್, ಕಂಪ್ಲೀಟ್ಲಿ ಆಲ್ಮೋಸ್ಟ್ 11:45 ಆಲ್ಮೋಸ್ಟ್ ಒಂದು ಪೂರ್ತಿ ದಿನ, ಅರ್ಧ ದಿನ ಏನಾಗಿದೆ ಕಂಪ್ಲೀಟ್ಲಿ ಸೈಡ್ ಹೋಗಿ ಕೂತ್ಕೊಂಡಿದ್ದಾರೆ. ಸೊ ನಮಗೆ ಈಸಿಲಿ ಗೊತ್ತಾಗೋದು ಕೆಲಸ ಏನಪ್ಪಾ ಅಂದ್ರೆ ಇಲ್ಲಿ ಸೆಲ್ಲರ್ಸ್ ಬಯರ್ಸ್ ಫೈಟ್ ಆಗ್ತಾ ಇದೆ. ಇನ್ ಕೇಸ್ ಕ್ಲಿಯರ್ ಬ್ರೇಕ್ಔಟ್ 50,000 ಮೇಲೆ ಕಡೆ ಸಿಕ್ಕಿದಾನೆ, ಓಕೆ, ಹೈಯರ್ ಲೋ ಮಾಡಿದಾನಂದ್ರೆ ಸರ್ ನಮಗೆ ವಿಂಡೋ ಓಪನ್ ಆಗುತ್ತೆ 50,400. This is all ಮೊದಲಿನ ಹೈ ರೆಸಿಸ್ಟೆನ್ಸ್ ಅಥವಾ 50,600 ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ಈಸಿ ಇದೆ. ಓಕೆ, ಒಂದು ಸರ್ 50,000 ಮೇಲೆ ಕಡೆ ಹೈಯರ್ ಲೋ ಸಿಗಬೇಕು, ಫ್ಲಾಟ್ ಆಗಲಿ ಅಥವಾ ಗ್ಯಾಪ್ ಅಪ್ ಕೂಡ ಆಗ್ಬೋದು. ಎಸ್, ಗ್ಯಾಪ್ ಅಪ್ ಆದ ಸರ್ 50,100, 50,250 ಹಿಂಗೇನೋ ಓಪನ್ ಆಗಿದ್ದಾನೆ, ಹೈಯರ್ ಲೋ ಮಾಡ್ತಿದ್ದಾನೆ. So let us go for 50,400, 50,600 ಅಂತ ಥಿಂಕ್ ಮಾಡ್ಲಿಕ್ಕೆ ಕೂಡ ಈಸಿ ಇದೆ. ಓಕೆ, ಇಲ್ಲ ಸರ್ ಮಾರ್ಕೆಟ್ ಹಿಂಗಾಗಿಲ್ಲ, ಯೂಶುವಲಿ ಇಲ್ಲೇ ಫ್ಲಾಟ್ ಓಪನ್ ಆಗಿದ್ದಾನೆ, ಇನ್ನೂ ರೆಸಿಸ್ಟೆನ್ಸ್ ಫೇಸ್ ಮಾಡ್ತಿದ್ದಾನೆ. ಈ ಝೋನ್ ಅನ್ನ ನೀವು ಮಾರ್ಕ್ ಮಾಡಿಟ್ಕೊಳ್ತೀರಿ ಯೂಸಿಂಗ್ the rectangle. Okay, ಒಂದು ಈ ರೆಕ್ಟಾಂಗಲ್ ನ ಮಾರ್ಕ್ ಮಾಡ್ಕೋತೀರಿ. ಸೊ ಇಲ್ಲಿ ಪ್ರೈಸ್ ಆಕ್ಷನ್ ಆಗ್ತಾ ಇರೋದ್ರಿಂದ ಇನ್ ಕೇಸ್ ಇದ್ರ ಕೆಳಗಡೆ ಬ್ರೇಕ್ ಡೌನ್ ಆಗಿದೆ, ಅರೌಂಡ್ ಯಾವ ಲೆವೆಲ್ ಬರ್ಬೋದು ಅಂದ್ರೆ 49,600 ಆಸ್ಪಾಸ್ ಬರ್ಬೋದು. Market in case break down ಆಗಿದೆ ಅಂದ್ರೆ ಲೋವರ್ ಹೈ ಕ್ರಿಯೇಟ್ ಆಗಿದೆ. ಆವಾಗ market slowly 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 ನಿಮಗೆ 49,400 200 ಬರಬಹುದು. It is gonna be easy. Okay, ಇಲ್ಲ ಮಾರ್ಕೆಟ್ ನಲ್ಲಿ ಗ್ಯಾಪ್ ಡೌನ್ ಆಗ್ಬಿಟ್ಟಿದೆ ಸರ್, ಇನ್ ಮಿಡಲ್ ಇದೆ, 49,500 ಹತ್ರ ಹತ್ರ ಇದೆ. ಸೊ ಒಂದ್ ತಿಳ್ಕೊಳ್ಳಿ sir, we have a middle position ಇರೋದ್ರಿಂದ ನೀವೇನ್ ಮಾಡ್ತೀರ ಅಂದ್ರೆ ಸರ್, ಒಂದು ಈ ಸಪೋರ್ಟ್ ಇಂದ ಬೌನ್ಸ್ ಆಗ್ಲಿಕ್ಕೆ ಇಲ್ಲಿವರೆಗೂ ಬರ್ಲಿಕ್ಕೆ ಬಿಡಿ, ಇಲ್ಲ ಇಲ್ಲಿವರೆಗೂ ಬರ್ಲಿಕ್ಕೆ ಬಿಡಿ, ಇಲ್ಲಿಂದ ಸೆಲ್ಲಿಂಗ್ ತಗೋಬಹುದು. ಓಕೆ, ಮಧ್ಯದಲ್ಲಿದ್ದರೆ ನೋ ಟ್ರೇಡಿಂಗ್ ಝೋನ್ಗಳನ್ನ ಕಂಟಿನ್ಯೂಸ್ಲಿ ಮೇಂಟೈನ್ ಮಾಡಿ. ಇಲ್ಲ ಅಂದ್ರೆ ಏನಾಗುತ್ತೆ, ನಾವು ಸಪೋರ್ಟ್ ಅಲ್ಲಿ ಇರ್ಲಿಲ್ಲ ಅಂದ್ರೆ ನಾವೇನ್ ಮಾಡ್ತೀವಿ, ನಡುವೆ ಇಲ್ಲಿದೆ ಓಪನ್ ಆಗಿದೆ, ಬೈ ತಗೊಳಕ್ ಹೋಗ್ತೀವಿ, ಮಾರ್ಕೆಟ್ ಕೆಳಗಡೆ ಹೋದ್ರೆ ಏನ್ ಮಾಡ್ತೀರಿ? ಸೊ ಅದಕ್ಕೋಸ್ಕರ ನಮ್ಮ ರೂಲ್ಸ್ ಮೇಂಟೈನ್ ಇರಲಿ, buy low sell high, sell high buy low, ಈ ಲೆಕ್ಕ ಮಾಡಿದ್ರೆ ಚೆನ್ನಾಗಿರೋ ದುಡ್ಡು ಮಾಡ್ಕೋತೀರಿ. ಓಕೆ, ಕೆಲವೊಮ್ಮೆ ಏನಾಗುತ್ತೆ ಹ್ಯೂಜ್ ಗ್ಯಾಪ್ ಡೌನ್ ಆಗ್ಬೋದು. ಇದು ಮಿಡಲ್ ಗ್ಯಾಪ್ ಡೌನ್ ಅಲ್ಲ, ಹ್ಯೂಜ್ ಗ್ಯಾಪ್ ಡೌನ್ ಅರೌಂಡ್ 49,000 ಆಸ್ಪಾಸ್ ಅಥವಾ ಓಪನ್ ಆದ್ರೆ 49,200 ಆಸ್ಪಾಸ್ ಕೂಡ ಓಪನ್ ಆದ್ರೆ ಸರ್ ಇಲ್ಲಿ ಮಾರ್ಕೆಟ್ ನಿಂತ್ಕೊಂಡಿರುವ ಸೂಚನೆ ಕಾಣ್ತಾ ಇದೆ, ಡಬ್ಲ್ಯೂ ಪ್ಯಾಟರ್ನ್ ಆಗಿ ಹೋಗಿರೋದ್ರಿಂದ ಇಲ್ಲಿ ಬಯರ್ಸ್ ಆಲ್ಮೋಸ್ಟ್ ಇರಲೇಬೇಕು. ಸೊ ಇಲ್ಲಿ ಬಂದ್ರೆ ನೀವು ಬಾಯಿಂಗ್ ಪ್ಯಾಟರ್ನ್ ಗಳನ್ನ ಸಿಕ್ಕರೆ ಬಾಯಿಂಗ್ ಪೊಸಿಷನ್ಸ್ ನ ತಗೊಳಿಕ್ ಶುರು ಮಾಡ್ತೀರಿ. 49,400, 49,600, 49,800 ಕೂಡ ಹೋಗಬಹುದು.
ಹ್ಯೂಜ್ ಗ್ಯಾಪ್ ಡೌನ್ ಆದರೆ. ಸೊ ಪಾಸಿಬಿಲಿಟಿ ಕಮ್ಮಿ ಇದೆ, ಪ್ರಾಬ್ಲಮ್ ಏನಿಲ್ಲ. In case huge gap up ಆದ್ರೆ ಅರೌಂಡ್ 50,200 ಅಪ್ ಓಪನ್ ಆಗಿದ್ದಾನೆ. ಸೊ ಮಾರ್ಕೆಟ್ ನ ಇಲ್ಲಿ ಬರ್ಲಿಕ್ಕೆ ಬಿಡಿ. ಸೊ ಇಲ್ಲಿ ಬಂದ ಮೇಲೆ ಏನಾಗುತ್ತೆ, ಸ್ವಲ್ಪ ಟೈಮ್ ಪಾಸ್ ಆಗ್ತದೆ. ಇಲ್ಲಿ ಏನಾದ್ರು ಬೈಯಿಂಗ್ ಲೊಕೇಶನ್ಸ್ ಪ್ಯಾಟರ್ನ್ಸ್ ಕ್ರಿಯೇಟ್ ಆಗ್ತದ್ರೆ ಮತ್ತೆ ಮಾರ್ಕೆಟ್ ಸೆಕೆಂಡ್ ಹಾಫ್ ನಲ್ಲಿ ಮೇಲ್ಗಡೆ ಈ ರೀತಿ ಹೋಗ್ತದೆ. Okay, gap up, gap down and one more no trading zone ಎಲ್ಲಿ ಮಾಡೋಣ, 50,000 ಹಿಡಿದು 49,800 ಒಳಗಡೆ ಮಾರ್ಕೆಟ್ ಮತ್ತೆ ಫೈಟ್ ಮಾಡ್ತಾ ಇದ್ರೆ ನಮ್ಮ ಟ್ರೇಡ್ಗಳು ಯಾವ ಇನಿಷಿಯೇಟ್ ಆಗೋದಿಲ್ಲ. ನಾವೇನ್ ಮಾಡ್ತೀವಿ, ಸ್ಟ್ರಾಂಗಲ್ಗಳನ್ನ ಮತ್ತು ಸ್ಟ್ರಾಡಲ್ಗಳನ್ನ ಮಾಡ್ಕೊಳ್ಳಿಕ್ಕೆ ಬಹಳ ಒತ್ತು ಕೊಡ್ತೀವಿ. ಸೊ ಡನ್. ನಾವು next go to the open interest. Okay, option chain ನೋಡಿದ್ರೆ ಮೇಜರ್ ರೆಸಿಸ್ಟೆನ್ಸ್ಗಳು ಮತ್ತು ಸಪೋರ್ಟ್ ಎಲ್ಲೆಲ್ಲಿ ಕ್ರಿಯೇಟ್ ಆಗಿದೆ. ಸೊ ಆಸ್ ಆಫ್ ನಾವು 49,800 ಹತ್ರ ಹತ್ರ. ಸೊ ಯಾವುದೇ ರೀತಿ open interest heavy built up ಇಲ್ಲ. ಬಟ್ 49,500 ಹತ್ರ ಔಟ್ ಆಫ್ the ಮನೆ ಒಳಗಡೆ ಪುಟ್ ನಲ್ಲಿ 9 ಲಕ್ಷದ ಚಿಲ್ಲರೆ ಏನಿದ್ದಾರೆ, ಪುಟ್ ರೈಟರ್ಸ್ ಹೆವಿ ಇದ್ದಾರೆ. ಅಂದ್ರೆ ಏನ್ ಗೊತ್ತಾಗುತ್ತೆ, ಮೇಜರ್ಲಿ ಆ ಜಾಗದಲ್ಲಿ ಮಾರ್ಕೆಟ್ ಹೋಲ್ಡ್ ಮಾಡುವ ಸೂಚನೆ ಜಾಸ್ತಿ ಇದೆ. ಓಕೆ, ಅದು ಮಿಡಲ್ ಲೈನ್ ಬರ್ತದೆ as per the technical chart. So major next ನೋಡಿದ್ರೆ 49,000 carries highest open interest, ಅದು 15 ಲಕ್ಷ ಹತ್ರ ಹತ್ರ ಬರ್ತದೆ. So in case gap down ಆಗಲಿ, ಕೆಳಗಡೆ ಹೋಗ್ತದಪ್ಪ ಮಾರ್ಕೆಟ್ ಅಂದ್ರೆ 49,000 is a major level. Market ಅಲ್ಲಿಂದ ಮೇಲ್ಗಡೆ ಹೋಗುತ್ತೆ ಅಂತೇಳಿ ಕಾಲ್ ಬೈಯಿಂಗ್ ಪೊಸಿಷನ್ಸ್ ಸಿಗ್ಬೋದಾ ಅನ್ನೋ ಹುಡುಕ್ತೀರಿ. ಓಕೆ, ಈಗ ಔಟ್ ಆಫ್ the ಮನಿ ಒಳಗಡೆ ಕಾಲ್ ಸೈಡ್ ಥಿಂಕ್ ಮಾಡಿದ್ರೆ 49,900 ಒಂದು 6 ಲಕ್ಷ ಇದೆ. But 50,000 carries highest open interest ಎಷ್ಟು, 16 ಲಕ್ಷ ಹತ್ರ ಹತ್ರ ಇದೆ. ಸೊ ಇದನ್ನ ಮಾರ್ಕೆಟ್ ದಾಟಿ ಬಿಟ್ಟಿದಾನಪ್ಪ ಅಂದ್ರೆ ಸರ್ 4 ಲಕ್ಷ, 3 ಲಕ್ಷ, 3 ಲಕ್ಷ, 2 ಲಕ್ಷ ಅವ್ ಲೆಕ್ಕಕ್ಕಂತೂ ಬರೋಲ್ಲ. Direct market 50,500 is your first and foremost target ಮಾಡ್ಲಿಕ್ಕೆ ಕೂಡ ಈಸಿ ಇದೆ. 500 ಪಾಯಿಂಟ್ ನ ಟಾರ್ಗೆಟ್ ಮಾಡಬಹುದು. ಚೆನ್ನಾಗಿರೋ ಕಾಲ್ ಬೈಯಿಂಗ್ ಅಲ್ಲಿ ದುಡ್ಡಾಗುತ್ತೆ, ಪೊಸಿಷನ್ ಸೈಜಿಂಗ್ ಕೂಡ ಚೆನ್ನಾಗಿ ಮಾಡಬಹುದು. ಸೊ ಅಬ್ಸರ್ವ್ ಮಾಡ್ತಾರೆ, 50,000 ಮೇಲ್ಗಡೆ ಹೋದ್ರೆ ಪೊಸಿಷನ್ ಚೆನ್ನಾಗಿ ಸಿಗುತ್ತೆ. ಅಂಡ್ ಮಾರ್ಕೆಟ್ 49,000 ಹತ್ರ ಹತ್ರ ಸಿಗುತ್ತೆ ಕೂಡ ಕಾಲ್ ಬೈಯಿಂಗ್ ಚೆನ್ನಾಗಿ ಸಿಗುತ್ತೆ. ಬಟ್ ಇನ್ ಕೇಸ್ ಮಾರ್ಕೆಟ್ ನಲ್ಲಿ 49,600 ಓಕೆ ಆಸ್ಪಾಸ್ ಏನಾದ್ರು ಮಾರ್ಕೆಟ್ ಬ್ರೇಕ್ ಡೌನ್ ಆಗ್ತಿದೆ ಅಂದ್ರೆ ಈ ಲೆವೆಲ್ ನಲ್ಲಿ ನೀವು ಈಸಿಲಿ ಸೆಲ್ಲಿಂಗ್ ಕೂಡ ಮಾಡಬಹುದು. ಇಲ್ಲಿ ಪೊಸಿಷನ್ ಸೈಜಿಂಗ್ ಮಾಡ್ಲಿಕ್ಕೆ ಇಲ್ಲೂ ಚೆನ್ನಾಗಿದೆ, ಇಲ್ಲೂ ಚೆನ್ನಾಗಿದೆ, ಅಥವಾ ಈ ಜಾಗದಲ್ಲಿ ಬೈಯಿಂಗ್ ಸಿಕ್ಕರೆ ಇಲ್ಲೂ ಕೂಡ ಚೆನ್ನಾಗಿದೆ. ಸೊ ಪೊಸಿಷನ್ ಸೈಜಿಂಗ್ ನ according to the support resistance ನ ಮತ್ತೆ ವೊಲಟಾಲಿಟಿ ದೃಷ್ಟಿಯಿಂದ ಮಾಡ್ಕೊಳ್ಳಿ. Because India Vicks ಕೂಡ ಏನಾಗ್ತಾ ಇದೆಪ್ಪ ಅಂದ್ರೆ ಡಿಕ್ಲೈನ್ ಆಗ್ತಾ ಇದೆ ಸರ್. ನೋಡ್ಕೊಳ್ಳಿ, 31 ಇತ್ತು, ಇವತ್ತು ಎಷ್ಟಾಗಿದೆ, ಆಲ್ಮೋಸ್ಟ್ 50% ಇಂಡಿಯಾ ವಿಕ್ಸ್ ನಲ್ಲಿ ಡೌನ್ ಆಗ್ತಾ ಇದೆ. ಸೊ ಒಂದು ಲಾಜಿಕ್ ತಿಳ್ಕೊಳ್ಳಿ sir, in case India VIX ನಮ್ಮ ಜೊತೆಗೆ ಜೊತೆಗೆ ಏರ್ತಾ ಇದ್ರೆ, ಮಾರ್ಕೆಟ್ ಮೇಲ್ಗಡೆ ಹೋಗ್ತಾ ಇದೆ, ಇಂಡಿಯಾ ವಿಕ್ಸ್ ಕೂಡ ಏರ್ತಾ ಇದೆ ಅಂದ್ರೆ ನಿಮ್ಮ ಪ್ರೀಮಿಯಂಗೆ ಯಾವುದೇ ಹಾನಿ ಆಗೋದಿಲ್ಲ. ಆಟೋಮೆಟಿಕಲಿ ಪ್ರೀಮಿಯಂ ರೈಸ್ ಆಗುತ್ತೆ, ದುಡ್ಡು ಜಾಸ್ತಿ ಆಗುತ್ತೆ, ಯೂಶಲಿ ಮಾರ್ಕೆಟ್ ಮೂವ್ಮೆಂಟ್ ಜೊತೆ ಜೊತೆಗೇನೆ. ಸೊ ಇಲ್ಲ ಇಂಡಿಯಾ ವಿಕ್ಸ್ ಡೌನ್ ಆಗ್ತಾ ಇದೆಪ್ಪ, ಅದ್ರ ಜೊತೆಗೆ ನಿಮ್ಗೆ ಪ್ರೀಮಿಯಂ ಕೂಡ ಡೌನ್ ಆಗೋ ಚಾನ್ಸಸ್ ಹೆವಿ ಇದೆ. So be careful. Okay, so in case market ಈಗ ತಿಳಿ ಆಗ್ತಾ ಇದೆ, ಯಾವುದೇ ರೀತಿ ಟೆನ್ಷನ್ಸ್ ಇಲ್ಲ, ಎಲೆಕ್ಷನ್ ರಿಸಲ್ಟ್ಸ್ ಬಂದಾಯ್ತು, ಎಲ್ಲ ನ್ಯೂಸ್ಗಳೆಲ್ಲ ಮುಗಿದೋಯ್ತು. ಸೊ ನಾವು market could be a side way ಆಗ್ಬೋದು ಅಂಡ್ ಥೀಟಾ ಡಿಕೆ ಹೆವಿ ಇರ್ಬೋದು, ಆಪ್ಷನ್ ಸೆಲ್ಲಿಂಗ್ ಜಾಸ್ತಿ ದುಡ್ಡಾಗೋ ಚಾನ್ಸಸ್ ಇದೆ. So let's go to the Fin Nifty. ನಾಡಿದ್ದು ಓಕೆ, ಇದು ಮಂಗಳವಾರ ಎಕ್ಸ್ಪೈರ್ ಇದೆ, ಸೊ ಅದಕ್ಕೋಸ್ಕರ ಇದು ಇಂಪಾರ್ಟೆಂಟ್ ಆಗ್ತದೆ. Same to same bank Nifty chart ತರ ಇದೆ, ಬಹಳ ಜಸ್ಟ್ ಏನ್ ಡಿಫ್ರೆನ್ಸ್ ಇಲ್ಲ ಇದ್ರೊಳಗಡೆ. ನಾವೇನ್ ಮಾಡ್ತೀನಿ, ಮೇಜರ್ ರೆಸಿಸ್ಟೆನ್ಸ್ ನ ಡ್ರಾ ಮಾಡಿಕೊಂಡಿದ್ದೀನಿ. ಅರೌಂಡ್ 22,150 ಬರ್ತದೆ. ಮಾರ್ಕೆಟ್ ಎಕ್ಸಾಕ್ಟ್ಲಿ ನಿಂತ್ಕೊಂಡಿರೋ ಜಾಗನು ಅದ. ಓಕೆ, ಅಂಡ್ ಆಸ್ ಪರ್ ನಾವು ಮಾರ್ಕೆಟ್ ನಲ್ಲಿ ಮೇಜರ್ ರೆಸಿಸ್ಟೆನ್ಸ್ ಲೈನ್ ನ ಯೂಸಿಂಗ್ the weekly angle ಅಲ್ಲಿ ಡ್ರಾ ಮಾಡಿ ಇಟ್ಕೊಂಡಿದ್ದೀನಿ. As of this one market ನಲ್ಲಿ ಮೇಜರ್ ರೆಸಿಸ್ಟೆನ್ಸ್ ಯಾವ್ದಪ್ಪ ಅಂದ್ರೆ ಈ ಮೇಲೆಗಡೆ ಕಾಣೋದು ಅಥವಾ ಕಾಯ್ತಾ ಇರೋದು 22,600 ಲೆವೆಲ್. ನಾನೇನ್ ಮಾಡ್ತೀನಿ, ಡೇ ಆಂಗಲ್ ಪ್ರಕಾರ ಅಂಡ್ 1 ಅವರ್ ಕ್ಯಾಂಡಲ್ ಪ್ರಕಾರ ಟ್ರೈ ಮಾಡ್ಲಿಕ್ಕೆ ಹೋಗ್ತೀನಿ. ನಾವು ಎಂಟ್ರಿ ಎಲ್ಲೆಲ್ಲಿ ಮಾಡ್ತೀವಿ. ಸೊ ನಾವು ಮೇಜರ್ ರೆಸಿಸ್ಟೆನ್ಸ್ ನಲ್ಲಿ ಮಾರ್ಕೆಟ್ ನಿಂತಿರೋದ್ರಿಂದ ಓನ್ಲಿ ಅಂಡ್ ಓನ್ಲಿ 22,180 ಅಥವಾ 22,800 ಮೇಲೆಗಡೆ ಮಾರ್ಕೆಟ್ ನಿಂತ್ಕೊಳ್ತಿದೆ. As like Bank Nifty higher low create ಆಗ್ತಾ ಅಂದ್ರೆ ನಮಗೆ ವಿಂಡೋ ಓಪನ್ ಇದೆ 22,400, 22,600 ಲೆವೆಲ್ ವರ್ಗು. ಇಲ್ಲ ಮಾರ್ಕೆಟ್ ನಲ್ಲಿ ನೋ ಟ್ರೇಡಿಂಗ್ ಝೋನ್ ಅಂದ್ರೆ 22,000 ಹಿಡಿದು 22,165 ಒಳಗಡೆ ಇದ್ರೆ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ಸ್ಟ್ರಾಂಗಲ್ ವರ್ಕ್ ಆಗ್ಬೋದು ಅಥವಾ ಸ್ಟ್ರಾಡಲ್ ವರ್ಕ್ ಆಗ್ಲಿಕ್ಕೆ ಚಾನ್ಸಸ್ ಜಾಸ್ತಿ ಇದೆ. Be careful here. Okay, ಇಲ್ಲ ಮಾರ್ಕೆಟ್ ನಲ್ಲಿ ಬ್ರೇಕ್ ಡೌನ್ ಸಿಕ್ಕಿದಾನಪ್ಪ ಅಂದ್ರೂ ಕೂಡ ಇಲ್ಲಿ ಯೂಶಲಿ ಮಾರ್ಕೆಟ್ ಓಕೆ ನಿಮ್ಗೆ ಸ್ಲೋಲಿ ನೆಗೆಟಿವ್ ಹೋಗ್ಬೋದು, ಬಟ್ ಫಾಸ್ಟ್ ನೆಗೆಟಿವ್ ಹೋಗೋ ಚಾನ್ಸಸ್ ಕಡಿಮೆ ಇದೆ because huge amount of buyers from this levels. ಅದಕ್ಕೋಸ್ಕರ ಏನ್ ಮಾಡ್ತೀನಿ, ನೀವು ಕೆಳಗಡೆ ಹೋಗ್ತಾ ಇದ್ರೆ ಕಾಲ್ ರೇಟಿಂಗ್ ಮಾಡ್ಲಿಕ್ಕೆ ನೋಡಿ ಸರ್, because theta decay ಇರುತ್ತೆ, IV decline ಆದ್ರೆ ನಿಮ್ಗೆ ಅಡಿಷನಲ್ ಅಮೌಂಟ್ ಜಾಸ್ತಿ ಸಿಗೋ ಚಾನ್ಸಸ್ ಇದೆ ಇನ್ ಕೇಸ್ ಮಾರ್ಕೆಟ್ ಸ್ಲೋಲಿ ಕೆಳಗಡೆ ಹೋದ್ರೆ. ಇಲ್ಲ ಮಾರ್ಕೆಟ್ ನಲ್ಲಿ ಈ ಪಾಸಿಬಿಲಿಟಿ ಬಿಟ್ಬಿಟ್ಟು ಗ್ಯಾಪ್ ಅಪ್ ಹಾಕಿದಾನೆ ಸರ್, ಈಸಿ ಇರುತ್ತೆ. ಸೊ ಒಂದು ಈಸಿ ಅಂದ್ರೆ ಏನು ಸರ್, ಹೈಯರ್ ಲೋ ಇಲ್ಲಿ ಮಾಡಿದಾಗ ಕಂಟಿನ್ಯೂಷನ್ ಆಗ್ತದೆ. ಇಲ್ಲ ಮಾರ್ಕೆಟ್ ಈ ಝೋನ್ ಅನ್ನು ಟೆಸ್ಟ್ ಮಾಡ್ಬಿಟ್ಟು ಇಲ್ಲಿ ಬಾಯಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಿದ್ರೆ ಇಲ್ಲಿಂದ ಮತ್ತೆ ಬಾಯಿಂಗ್ ಮಾಡ್ಲಿಕ್ಕೆ ಹೋಗ್ತೀರಿ. ಇಲ್ಲ ಈ ಸಿಚುವೇಶನ್ ಆಗಿಲ್ಲ ಸರ್, ಎರಡು ಸಿಚುವೇಶನ್ ಇಲ್ಲ, ಗ್ಯಾಪ್ ಅಪ್ ಮಾಡಿದಾನೆ ಬಟ್ ಕಂಟಿನ್ಯೂಸ್ಲಿ ಕೆಳಗಡೆ ಬಂದು ಇದನ್ನು ಕೂಡ ಬ್ರೇಕ್ ಡೌನ್ ಮಾಡಿದಾನೆ, ಸ್ಲೋಲಿ ಸ್ಪೀಡ್ಲಿ ಇಲ್ಲಿ ಕೆಳಗಡೆ ಕೂಡ ಹೋಗ್ಬೋದು. Possibility number 3. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗಿದಾನೆ ಸರ್, 22,200 22,000 ಕೂಡ ಬ್ರೇಕ್ ಡೌನ್ ಮಾಡಿದಾನಪ್ಪ. ಲೋವರ್ ಆದ್ರೆ you can target for 21,800. ಇಲ್ಲ ಮಾರ್ಕೆಟ್ ನಲ್ಲಿ ಹ್ಯೂಜ್ ಗ್ಯಾಪ್ ಡೌನ್ ಕೂಡ ಆದ ಅಂದ್ರೆ ಅರೌಂಡ್ 21,800 ಆದ್ರೆ ಸಡನ್ಲಿ ಮಾರ್ಕೆಟ್ ಇದನ್ನ ರಿಕವರ್ ಮಾಡೋ ಚಾನ್ಸಸ್ ಇದೆ, because buyers ಇದನ್ನ ಶಾರ್ಟ್ ಕವರಿಂಗ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಕಂಪ್ಲೀಟ್ಲಿ. ಆ ಪಾಯಿಂಟ್ ಆಫ್ ವ್ಯೂ ಮಾರ್ಕೆಟ್ ನಲ್ಲಿ ಸಡನ್ಲಿ ಮಾರ್ಕೆಟ್ ಮೇಲೆಗಡೆ ಬರಬಹುದು. ಸೊ ಈ ಪಾಯಿಂಟ್ ಆಫ್ ವ್ಯೂ ಇಂದ ಥಿಂಕ್ ಮಾಡ್ಕೊಳ್ರಿ ನೀವು ಯಾವ್ಯಾವ ರೀತಿ ಪೊಸಿಷನ್ಸ್ ತಗೊಳ್ತೀರಿ ಅಂತೇಳಿ. So let us go to option chain. Option chain ಪ್ರಕಾರ ನೋಡಿದ್ರೆ ಹೈಯೆಸ್ಟ್ OI built-up ಎಲ್ಲಿದೆ? ಆಸ್ ಆಫ್ now ಕಾಲ್ ನಲ್ಲಿರೋದು highest OI data 22,200 level. Okay, market ನಲ್ಲಿ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಇರೋದ್ರಿಂದ ಇನ್ ಕೇಸ್ 22,200 ದಾಟಿದ್ರೆ ಈಸಿ ರನ್ ಇದೆ ಟಿಲ್ 22,300 400, because market ನಲ್ಲಿ ಓಪನ್ ಇಂಟ್ರೆಸ್ಟ್ ಕೂಡ ಆ ಜಾಗಗಳಲ್ಲಿ ಸ್ವಲ್ಪ ಕಡಿಮೆ ಇದೆ. ಸೊ ಕಂಬೈನ್ಡ್ಲಿ ನೋಡಿದ್ರೆ 22,500 ಹತ್ರ ಹತ್ರ ಮಾರ್ಕೆಟ್ ಹೋಗೋ ಚಾನ್ಸಸ್ ಹೆವಿ ಇದೆ ಇನ್ ಕೇಸ್ ಮಾರ್ಕೆಟ್ 22,200 ನ ಪಾಸ್ ಮಾಡಿದ್ರೆ ಅಂದ್ರೆ. ಇನ್ ಕೇಸ್ ಕೆಳಗಡೆ ತಗೊಳ್ಳಿ ಸರ್, 22,100 ಹತ್ರ 4,40,000 ಇದಾರೆ. ಇದನ್ನ ಬಿಟ್ರೆ ಮಾರ್ಕೆಟ್ಗೆ ನಿಮ್ ಮಾರ್ಕೆಟ್ಗೆ ಸಿಗೋದಪ್ಪ 22,000 3.73 ಲೆವೆಲ್. ಓಕೆ, ಅಂದ್ರೆ ಲಕ್ಷದಲ್ಲಿದ್ದಾರೆ. ಸೊ 22,000 ನ ಮಾರ್ಕೆಟ್ ಏನಾಯ್ತು ಬ್ರೇಕ್ ಡೌನ್ ಮಾಡ್ದ. ಸೊ ಬ್ರೇಕ್ ಡೌನ್ ಮಾಡಿದ್ರೆ ನಮ್ಮ ಟೆಕ್ನಿಕಲ್ ಪ್ರಕಾರ ಅಂಡ್ ಚಾರ್ಟ್ ಪ್ರಕಾರ, ಓ ಡೇಟಾ ಪ್ರಕಾರ ಒಂದು ಕ್ಲೀನ್ ಆಗುತ್ತಪ್ಪ ಅಂದ್ರೆ ಮಾರ್ಕೆಟ್ 21,800 ಹತ್ರ ಓಡ್ತಾ ಇರತ್ತೆ ಅಂತ ತಿಳ್ಕೊಂಡು ನೀವು ಇಲ್ಲಿ ಪುಟ್ ತಗೊಳ್ಳೋದಕ್ಕಿಂತ ಹೆಚ್ಚು ಕಾಲ್ ರೇಟಿಂಗ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಂದ್ರೆ ಕಾಲ್ ಸೆಲ್ಲಿಂಗ್ ಮಾಡಿ, because price fluctuation ಅಥವಾ ಪ್ರೆಷರ್ ಫೀಲ್ ಆಗುತ್ತೆ ಮಾರ್ಕೆಟ್ ಕೆಳಗಡೆ ಬಂದ್ರೆ ಅನ್ನುವ ವಿಚಾರದಲ್ಲಿದೆ. ಓಕೆ, that is why ನೀವು ಮಾರ್ಕೆಟ್ ನಲ್ಲಿ ಯಾವಾಗ ಸೆಲ್ಲಿಂಗ್ ಮಾಡಬೇಕು, ಯಾವಾಗ ಬೈಯಿಂಗ್ ಮಾಡಬೇಕು ಅನ್ನೋ ಪಾಯಿಂಟ್ ಅನ್ನ ತಿಳ್ಕೊಳ್ಳಿ. Because IV ಕೂಡ ಈಗ ಕಂಟಿನ್ಯೂಸ್ಲಿ ಡಿಕ್ಲೈನ್ ಆಗ್ತಾ ಇದೆ. ಓಕೆ, ಈ ಏನೇನು ಡಿಸ್ಕಷನ್ ಮಾಡಿದ್ವಿ ಪ್ಲಾನ್ ಒಳಗಡೆ, like using the open interest ನೋಡ್ಕೊಂಡ್ವಿ and gap up gap down ನೋಡಿದ್ವಿ, ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡಿದೀವಿ. ಏನೋ ಚೇಂಜಸ್ ಇದ್ರೆ ನಾನು ಏನ್ ಮಾಡ್ತೀನಿ ಅಂದ್ರೆ ನಿಮ್ಮ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಥವಾ Watsup ಚಾನಲ್ ಲಿಂಕ್ ಅಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ. ಅದರ ಡಿಸ್ಕ್ರಿಪ್ಷನ್ ಅಲ್ಲಿ ಅದರದ್ದು ಲಿಂಕ್ ಇದೆ, ನೀವು ಹೋಗಿ ಜಾಯ್ನ್ ಆಗ್ಬೋದು. ಇಂಪಾರ್ಟೆಂಟ್ ಅಪ್ಡೇಟ್ಸ್ ಕಲಿಯೋಕೆಯನ್ನ ನೀವು ಡೀಟೇಲ್ ಆಗಿ ಅನಾಲಿಸಿಸ್ ಜೊತೆ ಜೊತೆಗೆ ನಮ್ ಜೊತೆ ಕಲಿತೀರಿ, ಬೆಳಿತೀರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ, ಈ ವಿಡಿಯೋದಿಂದ ನಿಮ್ಗೆ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಪ್ಪ ಅಂದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.